MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಆಮೇಲೆ ನಿಖಿಲ್ ಅವರು ಮಾತಾಡೋದ್ರಿಂದ ನೋಡಿ, ನಿಖಿಲ್ ಅವರು ಆಕಸ್ಮಿಕವಾಗಿ ಕಾರ್ಯಕ್ರಮದಲ್ಲಿ ಬಂದರು ಅಂದರೂ ಕೂಡ ಎಷ್ಟು ಪ್ರೀತಿಯಿಂದ ಬಂದಿದ್ದಾರೆ, ಅವರ ಹೃದಯವಂತಿಕೆ ಎಷ್ಟು ದೊಡ್ಡದು ಅಂತ ಕೂಡ ನೀವು ಅರ್ಥ ಮಾಡ್ಕೋಬೇಕು. ಈ ಸ್ಟೇಜ್ನಲ್ಲಿ ನಿಮಗೆ ಇಬ್ಬರು ಬಹಳ ದೊಡ್ಡ ಮಾಡೆಲ್ಗಳು ಸಿಗ್ತಾರೆ ನಿಮಗೆ. ಮಾಡೆಲ್ ಅಂದರೆ ಸಿನಿಮಾ ಮಾಡೆಲ್ಗಳಲ್ಲ, ರೋಲ್ ಮಾಡೆಲ್. ಒಬ್ಬರು ನಿಖಿಲ್ ಅವರು ಈಗಾಗಲೇ ಮಾತಾಡಿದ್ರು, ಬಹಳ ಸಣ್ಣ ವಯಸ್ಸಿನಲ್ಲೇ ರಾಷ್ಟ್ರಮಟ್ಟದ ಪರೀಕ್ಷೆಯನ್ನು ಪಾಸ್ ಮಾಡಿ ಅವರ ತಂದೆ ತಾಯಿಯ ಕನಸಿಗೆ, ಅವರ ಕನಸಿನಂತೆ ತಾವು ಜೀವನದಲ್ಲಿ ಅಂದುಕೊಂಡಂತೆ I P S ಪರೀಕ್ಷೆಯನ್ನು ಪಾಸ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಕೆಲವೇ ಕೆಲವು ಹೃದಯವಂತ ಮತ್ತು ದಕ್ಷ ಪೊಲೀಸ್ ಅಧಿಕಾರಿಗಳ ಪೈಕಿ ನಿಖಿಲ್ ಅವರು ಕೂಡ ಒಬ್ಬರಾಗಿದ್ದಾರೆ. ಅವರು ನಿಮಗೆ ಬಹಳ ದೊಡ್ಡ ಸ್ಫೂರ್ತಿದಾಯಕ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಬ್ಬರು ಪಕ್ಕದಲ್ಲಿ ನಿಮಗೆ ಅವರು ಸಣ್ಣದಾಗಿ ಕೂತಿದ್ದಾರೆ, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಅವರು ನಿಮ್ಮ MULBAGAL ಬಂದಿರತಕ್ಕಂಥ ಇನ್ನೊಬ್ಬ ಹೊಸ I P S ಅಧಿಕಾರಿ ಮುನೀಶಾ. ಮುನೀಶಾ ಅವರು ಎಲ್ಲಿಯವರು ಗೊತ್ತಾ? ಅವರು ಈ ಊರಿನವರಲ್ಲ, ಈ ಜಿಲ್ಲೆಯವರು ಅಲ್ಲ, ಈ ರಾಜ್ಯದವರು ಅಲ್ಲ, ಅವರು ಹರಿಯಾಣದವರು, ದೆಹಲಿಯ ಪಕ್ಕದ ಹರಿಯಾಣದವರು. ಸಣ್ಣ ವಯಸ್ಸಿನಲ್ಲೇ I P S exam pass ಮಾಡಿ, I P S ಮಾಡಿ ಕರ್ನಾಟಕಕ್ಕೆ ಸೆಲೆಕ್ಷನ್ ಆಗಿ ಈಗ ನಮ್ಮ ಜಿಲ್ಲೆಯ ಈ MULBAGALಗೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಇಂಡಿಪೆಂಡೆಂಟ್ ಆಗಿ ಕಾರ್ಯನಿರ್ವಹಿಸಕ್ಕೆ ಬಂದಿದ್ದಾರೆ. ಒಂದು ವರ್ಷ ನಿಮ್ಮ ತಾಲೂಕಿನಲ್ಲಿ ಇರ್ತಾರೆ. ಅವರು ಮಾಡಿರ್ತಕ್ಕಂಥ ಸಾಧನೆಯೂ ಕೂಡ ನಿಮಗೆ ಬಹಳ ದೊಡ್ಡ ಸ್ಫೂರ್ತಿ ಆಗಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿದ್ಯಾರ್ಥಿಗಳ ಜೊತೆ ಕಳೆಯುವ ಪ್ರತಿಯೊಂದು ಸಮಯವೂ ಕೂಡ ಬಹಳ ಶ್ರೇಷ್ಠವಾದದ್ದು ಅಂತ ನಾನು ಹೇಳಿದೆ. ನಾನು ಇಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ನಿಮ್ಮ ಜೊತೆ ಏನು ಮಾತಾಡ್ಬೋದು ನಾನು ಅಂತ. ತಕ್ಷಣಕ್ಕೆ ನನಗೆ ಅರುಣಿಮಾ ಸಿನ್ಹಾ ಅನ್ನುವಂಥ ಅದ್ಭುತವಾದ ಮಹಿಳೆಯ ಹೆಸರು ಜ್ಞಾಪಕಕ್ಕೆ ಬಂತು. I do not know how many of you have heard this great lady called Arunima Sinha. ಕೇಳಿದ್ದೀರಾ? ಅರುಣಿಮಾ ಸಿಂ ಸಿನ್ಹಾ ಅನ್ನೋಳು ಇಪ್ಪತ್ತು ನಾಲ್ಕು ವರ್ಷದ ಹುಡುಗಿ, ಉತ್ತರ ಪ್ರದೇಶದವರು, ಲಕ್ನೋದವರು. ಇಪ್ಪತ್ತು ನಾಲ್ಕು ವರ್ಷದ ಹುಡುಗಿ ಒಂದು ಪರೀಕ್ಷೆಯನ್ನು ಬರೆಯೋದಕ್ಕೆ ಲಕ್ನೋಯಿಂದ ಡೆಲ್ಲಿಗೆ ಟ್ರೈನಲ್ಲಿ ಹೋಗ್ತಾರೆ. ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಆ ಟ್ರೈನ್ ಮೇಲೆ ಗೂಂಡಾಗಳು ಅಟ್ಯಾಕ್ ಮಾಡ್ತಾರೆ. The robbers they attack the running train. ಚಲಿಸುತ್ತಿರುವ train ಮೇಲೆ ಅಲ್ಲಿ ಭಾಳ ಡಕಾಯಿತಿಗಳಿರ್ತಾರೆ. ಡಕಾಯಿತರು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಅಲ್ಲಿರ್ತಕ್ಕಂಥ ಪ್ಯಾಸೆಂಜರ್ಸ್ಗಳಿಗೆಲ್ಲ ಅವ್ರೇನೋ ಒಡವೆಗಳೆಲ್ಲ ಹಾಕ್ಕೊಂಡಿದ್ರು ಅಥವಾ ಅವ್ರ ಹತ್ರ ವ್ಯಾಲ್ಯೂಬಲ್ಸ್ ಏನಿತ್ತು ಅದೆಲ್ಲ ಕಿತ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಈ ಹುಡುಗಿ ಅಲ್ಲಿ ಕೂತಿರ್ತಾಳೆ. ತನ್ನಲ್ಲಿರುವಂಥ ಹಣ ಮತ್ತು ಚಿನ್ನವನ್ನು ಅವರು ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದಾಗ ಇವಳು ರೆಸಿಸ್ಟ್ ಮಾಡ್ತಾಳೆ. She resist and she objects. Do you know what happen the result? ಆಗ ಅಲ್ಲಿದ್ದಂಥ ಆ ಕಳ್ಳರು ಡಕಾಯಿತರು ಚಲಿಸ್ತಾ ಇರುವ ರೈಲಿನಿಂದ ಅವಳನ್ನ ತೂದು ಆಚೆಗೆ ಬಿಸಾಕ್ಬಿಡ್ತಾರೆ. She was literally thrown out of the moving train. When she was thrown out of the train, she fell on the track. Track ಮೇಲೆ ಬಿದ್ದಂಥ ಆ ಹೆಣ್ಣು ಮಗಳ ಮೇಲೆ ಆ ಕಡೆಯಿಂದ ಬರ್ತಾ ಇದ್ದಂಥ ಟ್ರೈನು ಅವಳ ಕಾಲ ಮೇಲೆ ಹರಿದೋಗ್ಬಿಡ್ತದೆ. And in that accident, tragic accident, Arunima loses her left leg. ಎಡಗಾಲನ್ನು ಕಳ್ಕೊಂಡು ಸಂಪೂರ್ಣವಾಗಿ ಅದನ್ನು ಕತ್ತರಿಸಬೇಕಾದಂಥ ಒಂದು ಸಂದರ್ಭ ಬರ್ತದೆ. ನಂತರ ಅವಳನ್ನು ಡೆಲ್ಲಿ ಕರ್ಕೊಂಡು ಹೋಗಿ, ಅವಳು ಹೋಗ್ತಾ ಇದ್ರು ಡೆಲ್ಲಿಗೆ ಅಲ್ಲಿ ಒಂದು ಪರೀಕ್ಷೆ ಬರೆಯೋಕೆ ಹೋಗ್ತಾ ಇದ್ರು, ಸಿ ಎ ಎಸ್ ಪರೀಕ್ಷೆ ಬರೆಯೋಕೆ ಹೋಗ್ತಾ ಇದ್ರು. ದೆಹಲಿಗೆ ಹೋಗಿ ಅಲ್ಲಿ ಇರಬೇಕಾದ್ರೆ ಅವರು ಆರೈಕೆ ಎಲ್ಲ ಆದಮೇಲೆ ಏನು ಅನ್ಕೊಬೇಕು, ಇಪ್ಪತ್ನಾಲ್ಕು ವರ್ಷದ ಹುಡುಗಿಗೆ ಜೀವನನೇ ಮುಗ್ದೈತಲ್ವ, ನನಗಿನ್ನು ಬದುಕಿದೆಯಾ ನನ್ನ ಜೀವನದಲ್ಲಿ, ನಾನೇನೋ ಕನಸುಗಳು ಕಟ್ಕೊಂಡಿದ್ದೆ, ಯಾವುದೋ ಒಂದು ಇನ್ಸಿಡೆಂಟ್ ನನಗೂ ಇದಕ್ಕೂ ಸಂಬಂಧ ಇಲ್ಲ, ಆಕಸ್ಮಿಕವಾಗಿ ಅನಿವಾರ್ಯವಾಗಿ ಆಗೋಯ್ತು. ಆದರೆ ಆ ಹುಡುಗಿ ಸುಮ್ಮನೆ ಕೂರಲಿಲ್ಲ, ಸುಮ್ಮನೆ ಕೂರಲಿಲ್ಲ. ಆ ಆಸ್ಪತ್ರೆಯಲ್ಲಿ ಇರಬೇಕಾದ್ರೇ ನಿಮ್ಮ ಕ್ರಿಕೆಟ್ ಸ್ಟಾರ್ ಯುವರಾಜ್ ಸಿಂಗ್ ಗೊತ್ತಲ್ಲ, ಆ ಯುವರಾಜ್ ಸಿಂಗನ ಜೀವನ ಚರಿತ್ರೆಯನ್ನು ಆ ಟಿ ವಿನಲ್ಲಿ ನೋಡ್ತಾಳೆ. And she was very much and greatly inspired by how Yuvraj Singh he struggled to come out of this cancer. He was the one who successfully fought against cancer. Cancer ವಿರುದ್ಧವಾಗಿ ಗೆದ್ದಂಥ ಅವನ ಕಥೆಯನ್ನು ನೋಡಿ ನಾನು ಯಾಕೆ ಬದುಕಬಾರ್ದು, ಕೇವಲ ಕಾಲು ಕಳ್ಕೊಂಡಿದ್ದಕ್ಕೋಸ್ಕರ ನನ್ನ ಜೀವನ ಕಳ್ಕೋಬೇಕಾ ಅನ್ನೋ ತೀರ್ಮಾನಕ್ಕೆ ಬಂದು, you believe it or not, she sets an Indian record for the first time. ಒಂದು ಕಾಲು ಕಳ್ಕೊಂಡಿದ್ರು ಕೂಡ she becomes the first female Indian to climb Mount Everest. Mount ಎವರೆಸ್ಟ್ನ ಒಂದು ಕಾಲಿಲ್ಲದೆ ಹತ್ತು ಬಲ್ಲಳು ಅನ್ಬೇಕಾದ್ರೆ ಅವಳಲ್ಲಿ ಎಂತಹ will power ಇದ್ದಿರಬೇಕು ಯೋಚನೆ ಮಾಡಿ, ಎಂತಹ ದೊಡ್ಡ ಸಾಧನೆ ಮಾಡಿರಬೇಕು. And remember, she was not an ordinary woman, and she was a national volleyball and football player for seven times for seven times. And that lady ಎರಡು ಸಾವಿರದ ಹನ್ನೊಂದರಲ್ಲಿ ಕಾಲು ಕಳ್ಕೊತಾಳೆ, ಎರಡು ಸಾವಿರದ ಹದಿಮೂರರಲ್ಲಿ ಮೌಂಟ್ ಎವರೆಸ್ಟ್ ಹತ್ತುತ್ತಾಳೆ. ಆಮೇಲೆ ನಮ್ಮ ಸರ್ಕಾರದವರು ಅವರಿಗೆ ಪದ್ಮಶ್ರೀನೂ ಕೊಡ್ತಾರೆ, ಕಾಂಪನ್ಸೇಷನ್ ಕೊಡ್ತಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಬಹುಶಃ ಆಕೆ ಅನುಭವಿಸಿದ್ರೆ ನಾವು ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಅನುಭವಿಸಿಲ್ವೇನೋ. ಆ ನೋವು, ಆ ಸಂಕಟ, ಆ ಅವಮಾನಗಳು, ಆ ಹತಾಶೆ. ಅಂದರೆ ಜೀವನದಲ್ಲಿ ಎಲ್ಲವೂ ಮುಗಿದೋಯ್ತು ಅನ್ನುವ ಸಂದರ್ಭ ಬಂದಾಗ ನಿಮಗೆಲ್ಲೋ ಅಲ್ಲಿ ಒಂದು ಕಡೆ ಒಂದು ಕಿರಣ, ಒಂದು ಬೆಳಕು ನಿಮಗೆ ದಾರಿಯನ್ನು ತೋರಿಸ್ಕೊಡುತ್ತೆ. ವಿದ್ಯಾರ್ಥಿಗಳಾಗಿ ನೀವು ಕಲಿಬೇಕಾಗಿದ್ದು ಈ ಒಂದು ಹಠ, ಈ ಛಲ, ಈ ಶ್ರದ್ಧೆ ನಿಮ್ಮಲ್ಲಿ ಬರಬೇಕು. ಏನಾದರೂ ಒಂದು ಸಾಧಿಸಬೇಕು. ಯಾಕೆಂದರೆ ಮನುಷ್ಯ ಹುಟ್ಟಿರೋದೇ ಬದುಕಿ ಸಾಧಿಸೋದಕ್ಕೆ. ಸಾಧಿಸಬೇಕು ಅಂದರೆ ಅದಕ್ಕೆ ಒಂದೇ ಕ್ಷೇತ್ರ ಆಗಬೇಕು ಅಂತೇನಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲೇ ನೀವು ಹೆಸರು ಮಾಡಬೇಕು ಅಂತೇನಿಲ್ಲ. ನಿಮಗೆ ಇಷ್ಟವಾದ ಯಾವುದೇ ಕ್ಷೇತ್ರವನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. But you should have that aptitude, you should have that passion. ನಿಮಗೆ ಅದೊಂದು ಆಸಕ್ತಿ ಇರಬೇಕು, ಅದೊಂದು ಹುಚ್ಚಿರಬೇಕು, ಅದೊಂದು ಗೀಳಿರಬೇಕು. ಆ ಗೀಳು ಬಂದರೆ ಮಾತ್ರ ಒಳಗಡೆ, ನಿಮ್ಮ ಒಳಗಡೆ ಒಂದು ಜ್ಯೋತಿ ಅಥವಾ ಒಳಗಡೆ ಒಂದು ಫೈರ್ ಅಂತ ಕರಿತೀವಲ್ಲ, ಆ ಬೆಂಕಿ, ಆ ಜ್ವಾಲೆ ಉರಿಯೋದಕ್ಕೆ ಸಾಧ್ಯವಾಗುತ್ತೆ. ಆ ಜ್ವಾಲೆಯನ್ನು ಸದಾಕಾಲ ನೀವು ಕಾಪಿಟ್ಟುಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಮುಳುಬಾಗಿಲಂಥ ಒಂದು ಸಣ್ಣ ತಾಲೂಕಿನಲ್ಲಿ ನೀವೆಲ್ಲರೂ ಶಿಕ್ಷಣ ಪಡಿತಾ ಇದ್ದೀರಿ ಅಂದರೆ ಆ ಶಿಕ್ಷಣಕ್ಕೆ ಒಂದು ಅರ್ಥ ಇರಬೇಕಲ್ವಾ? ನೀವು ಕಲಿಯುವ ಶಿಕ್ಷಣ ನಿಮ್ಮನ್ನು ಮನುಷ್ಯರನ್ನಾಗಿ ಮಾಡಬೇಕು, ಮೃಗಗಳನ್ನಾಗಿ ಮಾಡಬಾರದು. ಶಿಕ್ಷಣ ಯಾವತ್ತು ನಮಗೆ ಮೌಲ್ಯಗಳನ್ನು ಕಳಿಸ್ಕೊಡ್ಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ದು, education it is not simply imparting some information and knowledge within the four walls of the class room. It is nothing but building your own character. It is building your personality. How can you build your personality? How can you build your character? ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗಬೇಕಾದ್ರೆ ಇಂತಹ ಶಾಲೆಗಳು, ಒಂದಷ್ಟು ಮೌಲ್ಯಗಳು. ಮೌಲ್ಯ ಅಂದ್ರೇನು? ಎಲ್ಲರನ್ನ ಪ್ರೀತಿಸೋದು, ಇನ್ನೊಬ್ಬರ ಜೊತೆ ಸಹಬಾಳ್ವೆ, ಸೌ ಸೌಹಾರ್ದತೆಯಿಂದ ಬದುಕೋದು, ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಮನಸ್ಸನ್ನು ಇಟ್ಕೊಳ್ಳೋದು, ಇದು ಮನುಷ್ಯತ್ವದ ಗುಣಗಳು. ಇವತ್ತೇನಾಗೋಗಿದ್ದೀವಿ ನಾವೆಲ್ಲರೂ? ಶಿಕ್ಷಣ ಪಡಿತಾ ಇದ್ದೀವಿ, ವಿದ್ಯಾವಂತರಾಗ್ತಾ ಇದ್ದೀವಿ. ನಾನು ಇತ್ತೀಚೆಗೆ ಗಮನಿಸಿದಾಗೆ ಈ ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅಕ್ಷರವಂತರ ಸಂಖ್ಯೆಯೂ ಜಾಸ್ತಿ ಆಗ್ತಾ ಇದೆ, ವಿಚಾರವಂತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕಿಂತ ನನಗೆ ಇನ್ನೂ ಬೇಸರ ಏನಪ್ಪ ಅಂದರೆ, ವಿಚಾರವಂತರಿಗಿನ್ನ ಹೃದಯವಂತರ ಸಂಖ್ಯೆ ಇನ್ನೂ ಕಡಿಮೆ ಆಗ್ತಾ ಇದೆ. ನನ್ನ ತಾಯಿ, ನನ್ನ ತಂದೆ ಅಥವಾ ನನ್ನ ಅಜ್ಜ ಅಜ್ಜಿ ನನ್ನಷ್ಟು ಓದಿರ್ಲಿಕ್ಕಿಲ್ಲ ಅಲ್ವಾ? ಯೋಚನೆ ಮಾಡಿ. My mother, she never went to graduation, she never went to university. My grandmother, she did not go to school. And my great grandmother, she never knew anything about literacy or education or What ever writing ನೀವು ಓದೋ ವಿಚಾರ ಹೇಳ್ತಾರೆ, ಏನೂ ಗೊತ್ತಿರಲಿಲ್ಲ. ಆದರೆ ಅವರೆಲ್ಲರೂ ಕೂಡ ಅತ್ಯದ್ಭುತವಾದ ಜೀವನವನ್ನು ನಡೆಸಿದರು. ನಮಗೆ ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ರು. ಯಾಕೆಂದರೆ ಅವರೆಲ್ಲರೂ ವಿದ್ಯಾವಂತರ ಆಗಿಲ್ಲದೆ ಹೋದರು, ವಿಚಾರವಂತರ ಆಗಿಲ್ಲದೆ ಹೋದ್ರು, ಅವರು ಹೃದಯವಂತರಾಗಿದ್ದರು ಮತ್ತು ಬುದ್ಧಿವಂತರಾಗಿದ್ದರು. ದೇರ್ಫೋರ್ ಹೇಳ್ತಾರೆ, it is better to have common sense, thousand times better to have common sense without education rather than having education without common sense ಅಂತ. ಇವತ್ತು ನಮಗೆ ಶಿಕ್ಷಣ ಇದೆ, ಸಮಯ ಪ್ರಜ್ಞೆ ಕಡಿಮೆ ಆಗಿದೆ, ಸಾಮಾನ್ಯ ಜ್ಞಾನ ಕಡಿಮೆ ಆಗಿದೆ, ಸಹಬಾಳ್ವೆಯ ಮಹತ್ವ ನಾವೆಲ್ಲ ಮರ್ತು ಬಿಟ್ಟಿದ್ದೀವಿ. ದ್ವೇಷ, ಮೋಸ, ಅಗ ಅನ್ಯಾಯ, ದುರಾಸೆ ಇದ್ರೊಳಗೆ ಸಾಯ್ತಾ ಇದ್ದೀವಲ್ವ. ಮೊನ್ನೆ ನಾನೆಲ್ಲ ಹೇಳ್ತಾ ಇದ್ದೆ, ನಮ್ಮ ಶಿವಪ್ಪ ಅವ್ರಿಗೆ ಗೊತ್ತು, ಅರಿಷಡ್ ವರ್ಗಗಳು ಅಂತ ನಾವು ಮಾತಾಡ್ತೀವಿ ಕಾಲೇಜಿನಲ್ಲಿ ಎಲ್ಲ ಹೇಳ್ತೀವಲ್ಲ, ಶಾಲೆಗಳಲ್ಲಿ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಮದ, ಮೋಹ, ಲೋಭ, ಮತ್ಸರ. ಇದು ಒಂದು ಕಡೆ ಪಕ್ಕಕ್ಕೆ ಇಟ್ಬಿಡಿ, ಇದೆಲ್ರಿಗೂ ಇರುತ್ತೆ. ಅದನ್ನು ನಿಯಂತ್ರಣದಲ್ಲಿ ಯಾರು ಇಟ್ಕೊಳ್ಳೋಕೆ ಸಾಧ್ಯವೋ ಅವರು ಮಾತ್ರ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವಾಗ್ತದೆ. ಅದಲ್ಲದೆ ಇವತ್ತು ನಮ್ಮನ್ನು ಕಾಡ್ತಾ ಇರುವ ಇನ್ನಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳೇನಪ್ಪ ಅಂದರೆ ಹಣದ ಭೂತ. ನಾವೆಲ್ಲರೂ ಹಣದ ಹಿಂದೆ ಓಡ್ತಾ ಇದ್ದೀವಿ. All of us are chasing money, all of us are chasing fame, all of us are chasing name. ಇದು ನಿಲ್ಲಬೇಕು. ಹಣದ ಹಿಂದೆ, ಅಧಿಕಾರದ ಹಿಂದೆ, ಕೀರ್ತಿಯ ಹಿಂದೆ. ಕೀರ್ತಿಯ ಶನಿ ಒಂದ್ಸಾರಿ ಹೆಗಲೇರ್ಬಿಟ್ರೆ ಯಾವತ್ತೂ ಕೂಡ ನಮ್ಮನ್ನು ಬಿಟ್ಟು ಇಡೋದಿಲ್ಲ ಅದು. ನಿಮಗೆ ಹೆಗಲೇರಬೇಕಾಗಿರೋದು ಓದುವ ಶನಿ. ಅದು ಶನಿ ಅಂತ ಹೇಳೋದಾದರೆ ಆ ಓದುವ ಗೀಳು, ಬರಿತಕ್ಕಂಥ ಗೀಳು, ಅಥವಾ ಬೇರೆ ಬೇರೆ ಆಸಕ್ತಿಗಳು ನಿಮ್ಮಲ್ಲಿ ಹೆಚ್ಚು ಪ್ರೀತಿಯನ್ನು, ಹೆಚ್ಚು ನಿಮ್ಮನ್ನು ಮಾನವಂತರಾಗಿ ಮಾಡುವ ಕೆಲಸವನ್ನು ಮಾಡಬೇಕು. ಅದಕ್ಕೆ ನಾನು ನಿಮ್ಗೆ ಹೇಳೋದೇನೆಂದರೆ, ಓದೋದರ ಅಭ್ಯಾಸವನ್ನು ಮಾಡ್ಕೊಳ್ಳಿ ಹೆಚ್ಚು ಹೆಚ್ಚು. ಇವತ್ತು ಕಷ್ಟ, ನೀವೆಲ್ಲ ಗ್ಲೋಬಲೈಸೇಷನ್ ಆದಮೇಲೆ ಹುಟ್ಟಿದವರು, ನಿಮ್ಮ ಜೊತೆ ಮಾತಾಡೋದೇ ಭಾಳ ಕಷ್ಟ. ಈಗಿನ ಮಕ್ಕಳು ಹೆಂಗಿದ್ದಾರೆ ಅಂದರೆ, ನಮ್ಮಲ್ಲಿ ಟಚ್ ಮೀ not ಅಂತ ಒಂದು ಗಿಡ ಇದೆ ಅಲ್ವಾ, ಮುಟ್ಟಿದ್ರೆ ಮುನಿ ಅಂತ. ನೀವು ಮುಟ್ಟೋದು ಅಲ್ಲ, ನೀವು ಮಾತಾಡಿದ್ರೆ ಮುಂದೆ ಬಿಡ್ತೀರಿ ನೀವು. ಹಂಗಿರಬಾರ್ದು, ಅಷ್ಟೊಂದು ಅತಿ ಸೂಕ್ಷ್ಮವಾಗಿ ಬದುಕಬಾರ್ದು. ಮತ್ತು ಇವತ್ತು ಯಾವ ರೀತಿ ಬದುಕ್ತಾ ಇದ್ದೀವಿ ಅಂತಂದರೆ, ನಮಗೆ ನಮ್ಮದೇ ಲೋಕ, ನಾನು ನಂದು. ಅದು ಈ ಹಾಳಾದು ಎಫ್ ಬಿ ಫೇಸ್ಬುಕ್ ಎಲ್ಲ ಬಂದ್ಬಿಟ್ಟು ಇಷ್ಟು ದಿನ ನಮ್ಮ ಬೆನ್ನನ್ನು ನಾವು ತಟ್ಕೋತಾ ಇದ್ದೋ, ಸರಿ ಓಕೆ. ಇವತ್ತು ನಮ್ಮ ಬೆನ್ನು ನಾವು ತಟ್ಕೊಳ್ಳೋದಲ್ಲ, ನಮ್ಮ ಸೌಂದರ್ಯವನ್ನು ನಾವೇ ನೋಡಿಕೊಂಡು ನಗೋದು. ಇನ್ನೊಬ್ಬರು ನಮ್ಮನ್ನು ಸಂತೋಷ ಪಡಿಸ್ಲಿ, ಬೆನ್ ತಟ್ಲಿ, ನೀವು ಚೆನ್ನಾಗಿದ್ದೀರಿ, ಸುಂದರವಾಗಿ ಕಾಣ್ತೀರಿ, ಅದ್ಭುತವಾಗಿದ್ದೀರಿ, ಬುದ್ಧಿವಂತರು ಅಂತ ಹೇಳುವ ಒಂದು ಕಾಲ ಇತ್ತು. ಈಗ ಏನಿಲ್ಲ, ನಾನೇ ಡಿಕ್ಲೇರ್ ಮಾಡ್ಕೊಳ್ಳೋದು, I am so beautiful, look at this, did you see my reels?
ನನ್ನ ವಾಟ್ಸಪ್ಪಲ್ಲಿ ನನ್ನ ಫೋಟೋ ನೋಡಿದ್ಯಾ? ಡಿ ಪಿ ನೋಡಿದ್ಯಾ? ನನ್ನ ಫೋಟೋ ಎಷ್ಟು ಚೆನ್ನಾಗಿದೆ ಅಲ್ವಾ? This is a reason, this is a time wherein we are in we are in today. ಇದನ್ನ ನಾವು ಕನ್ನಡದಲ್ಲಿ ಆತ್ಮರತಿ ಅಂತ ಕರಿತೀವಿ. ಆತ್ಮರತಿ ಅಂದರೆ ನನ್ನನ್ನು ನನ್ನನ್ನೇ ವ್ಯಾಮೋಹಕ್ಕೆ ಒಳಗಾಗೋದು, ನನ್ನನ್ನು ನಾನೇ ಪ್ರೀತಿಸಬೇಕು ನಿಜ, ಆದರೆ ಅತಿಯಾಗಿ ನನ್ನನ್ನು ನಾನು ಪ್ರೀತಿಸೋದಿದೆಯಲ್ಲ, ಇದನ್ನು ಆತ್ಮರತಿ ಅಂತ ಕರಿತೀವಿ. This is too bad. ನಿಮಗೆ ಗೊತ್ತಿದೆ, ಇವತ್ತು ನಾವೆಲ್ಲರೂ ಈ ಅತಿರೇಕದ ಬದುಕನ್ನು ಬದುಕ್ತಾ ಇದ್ದೇವೆ. But there is always a life in between these extremities. Life does not start with this end or doesn't end with that end. It is in between. That is why Buddha always relevant. Buddha ಯಾತಕ್ಕೆ ನಮ್ಮ ಮುಂದೆ ಬಹಳ ಹತ್ರವಾಗ್ತಾನೆ ಅಂತಂದ್ರೆ, ಬುದ್ಧ ಹೇಳ್ತಾನೆ, middle path, always middle path is good. ಅವನೊಂದು ಮಾತು ಹೇಳ್ತಾನೆ, reading is good but thinking is better. ಓದಿ, ಓದೋದ ಅಭ್ಯಾಸ ಒಳ್ಳೇದು, ಆದರೆ ಓದೋದನ್ನ ಎಷ್ಟು ಜನ ಅರ್ಥ ಮಾಡ್ಕೋತೀರಿ, ಮನನ ಮಾಡ್ಕೋತೀರಿ? So reading is good but thinking is better. ಹಂಗೆ ಇನ್ನೊಂದು ಸ್ವಲ್ಪ ಮುಂದೋಗಿ ಹೇಳ್ತಾನೆ, cleverness is good, cleverness is good. ನೀವೆಲ್ಲ ತುಂಬ ಕ್ಲೆವರು. ಈಗ ನಾವೆಲ್ಲ ನಿಮ್ನೇನು ಹೇಳ್ತೀವಿ ಅಂದರೆ ತುಂಬ ಸ್ಮಾರ್ಟ್ ಆಗಿರಬೇಕು ಅಂತಲ್ವಾ? Is very smart, she is very smart ಅಂತ ಹೇಳ್ತೀವಿ. But smartness is good, but patience is better. What is better? Patience is better. So ಈ ಎಲ್ಲೋ ಒಂದು ಕಡೆ ನಾವು ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಹಾಕೊಳ್ಳದೆ ಹೋದರೆ ನಾವು ಹಲವಾರು ಸ್ವಯಂಕೃತ ಅಪರಾಧಗಳನ್ನು ಮಾಡುವಂಥ ಒಂದು ಅಪಾಯಕ್ಕೆ ನಾವು ಈಡಾಗ್ಬಿಡ್ತೀವಿ. ಸೊ ಆದ್ದರಿಂದ ಏನು ನೀವು ಶಾಲೆಯಲ್ಲಿ ಓದ್ತಾ ಇದ್ದೀರಿ, ಕಾಲೇಜಿನಲ್ಲಿ ಓದ್ತೀರಿ, ಓದೋ ಕಡೆ ಹೆಚ್ಚು ಫೋಕಸ್ ಮಾಡಿ. ನಿಮ್ಮದು ಅಂತ ಒಂದು ಟೈಮ್ ಬರುತ್ತೆ, ಕಾಯ್ಬೇಕು ನೀವು. You please wait for your right time. ಕಬ್ಬಣ ಕಾದ ಮೇಲೇನೆ ಕಣ್ರಿ ಅದನ್ನು ನೀವು ಬಗ್ಸಕ್ಕಾಗೋದು. ಕಾಯದೇ ಇರುವ ಕಬ್ಬಣವನ್ನು ಬಗ್ಸಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಅದಕ್ಕೆ ತುಂಬ ಶಕ್ತಿ ಬೇಕು. ಸೊ ನೀವೆಲ್ಲರೂ ಮಾಗಬೇಕು, ಅದಕ್ಕೊಂದು ಟೈಮ್ ಅಂತ ಬರುತ್ತೆ. ಅದಕ್ಕೆ ಈ ಶಿಕ್ಷಣ, ಅದಕ್ಕೆ ಈ ಮೌಲ್ಯಗಳು, ಇವೆಲ್ಲವೂ ನಿಮ್ಮನ್ನ ಒಂದಷ್ಟು ಮಾಗುವ ಹಾಗೆ ಮಾಡಬೇಕು. ಶಾಲೆನಲ್ಲೂ ಅಷ್ಟೇ, ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಕಾಲೇಜಿನಲ್ಲಿ ಪಾಠ ಕೇಳ್ತೀರಿ, ಈಗೆಲ್ಲ ನೀವು ಪಿ ಯು ಸಿಗೆ ಬಂದಿದ್ದೀರಿ, ಡಿಗ್ರಿಗೆ ಬಂದಿದ್ದೀರಿ, ಹೊಸ ವರ್ಷ ಹೇಳ್ತಾ ಇದ್ರು ಯಾರು ನಮ್ಮ ನಾಗರಾಜ್ ಅವರು, ಹೊಸ ಹೊಸ ಕನಸುಗಳನ್ನ ಇಟ್ಕೊಂಡು ನೀವು ಬಂದಿದ್ದೀರಿ ನಿಜ. ಆದರೆ ಕನಸೇ ಬೇರೆ, ಭ್ರಮೆನೇ ಬೇರೆ. Please understand, there is always a difference between illusion and dream. A P J Abdul Kalam ಅವರು ಇಗ್ನೈಟೆಡ್ ಮೈಂಡ್ಸ್ ಅನ್ನೋ ಪುಸ್ತಕ ನೀವು ಓದಿದ್ರೆ ಅಥವಾ ಓದಿಲ್ಲ ಅಂದರೆ ದಯವಿಟ್ಟು ಓದಿ, ಅಥವಾ ಅವರ ಜೀವನ ಚರಿತ್ರೆಯನ್ನು ನೀವು ಓದಿ. ಮಹನೀಯರ, ದಾರ್ಶನಿಕರುಗಳ ಜೀವನ ಚರಿತ್ರೆಯನ್ನು ಓದುವ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ನಿಮಗೆ ಬಹಳ ದೊಡ್ಡ ದೊಡ್ಡ ವಿಚಾರಗಳು ಅದರಿಂದ ಗೊತ್ತಾಗುತ್ತೆ. ನಾವು ಯಾಕೆ ಈ ರೀತಿ ಆಗಬಾರ್ದು, ನಮಗೂ ಒಂದು ಕನಸಿದೆ, ಆ ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೆ ನಿಮ್ಮದೇ ಆದಂಥ ಕಾರ್ಯತಂತ್ರಗಳು ಹೇಗಿರಬೇಕು.
ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ನಿಮ್ಮನ್ನ ಇಲ್ಲಿ ಕಳಿಸ್ತಾರೆ ಅನ್ನೋ ಮಾತನ್ನ ನಮ್ಮ ನಿಖಿಲ್ ಅವ್ರು ಹೇಳ್ತಾ ಇದ್ರು ಅಲ್ವಾ? ನಿಮಗೂ ಗೊತ್ತಿದೆ ಅವ್ರು ಎಷ್ಟು ಕಷ್ಟಪಟ್ಟು, ಅವರು ಊಟ ಇಲ್ಲದೆ ಅವರು ಹೊಟ್ಟೆಗಿಲ್ಲದೆ ಹೋದ್ರೂ, ಅವರು ಒಳ್ಳೆ ಬಟ್ಟೆ ಹಾಕದೆ ಹೋದ್ರು ಕೂಡ ನಿಮಗೆ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಓದಬೇಕು, ಸಮಾಜದಲ್ಲಿ ಒಂದು ಉನ್ನತವಾದ ಸ್ಥಾನವನ್ನು ಗಳಿಸಬೇಕು ಅಂತ ಒಂದು ತಿಳ್ಕೊಳ್ಳಿ. ನೀವು ವಿದ್ಯಾವಂತರಾಗಿ ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋಗಿ, ದೊಡ್ಡ ಹುದ್ದೆಗೆ ಹೋಗಿ, ಆದರೆ ಯಾವತ್ತೂ ಕೂಡ ನಿಮ್ಮ ಹೆತ್ತವರಿಗೆ ಹೆತ್ತವರನ್ನು ಕಡೆಗಾಣಿಸೋ ಕೆಲಸವನ್ನು ಮಾತ್ರ ನೀವು ಯಾರೂ ಮಾಡಬಾರ್ದು. If you are here today, it is all because of your parents. And please remember, give your best to your parents. ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಬೆಳೆಸಿದ್ದಾರೆ, ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅವರ ನಿರೀಕ್ಷೆಗಳನ್ನು ಹುಸಿ ಮಾಡೋ ಕೆಲಸವನ್ನ ಮಕ್ಕಳು ಯಾವತ್ತೂ ಮಾಡಬಾರದು. ಯಾಕೆಂದ್ರೆ ತಂದೆ ತಾಯಿ ಕೋಪ ಬರುತ್ತೆ, ಡಿಫ್ರೆನ್ಸಸ್ ಬರುತ್ತೆ. ನನಗೂ ನನ್ನ ತಾಯಿಗೂ ಭಾಳ ಡಿಫ್ರೆನ್ಸಸ್ ಇತ್ತು, ನನಗೂ ನಮ್ಮಮ್ಮನಿಗೂ ಭಾಳ ಡಿಫ್ರೆನ್ಸು. ಅವರು ನಾನು ಏತಿ ಅಂದರೆ ಅವರು ಪ್ರೇತಿ ಅನ್ನೋರು. ಅಂದರೆ ನಮ್ಮಮ್ಮ ಹೇಳಿದ್ದು ಏನು ಸರಿಗಿಲ್ಲ ಅಂತ ನನ್ನ ವಾದ ಆಗಿತ್ತು. ಹಂಗಂದ ಮಾತ್ರಕ್ಕೆ ನನಗೆ ನಮ್ಮಮ್ಮನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ನಮ್ಮಮ್ಮನ ಮೇಲೆ ಗೌರವ ಇಲ್ಲ ಅಂತಲ್ಲ. ಭಿನ್ನಾಭಿಪ್ರಾಯಗಳಿರುತ್ತೆ, ಕೋಪ ಇರುತ್ತೆ, ಹುಸಿಕೋಪಗಳಿರುತ್ತವೆ, ಸಣ್ಣ ಪುಟ್ಟ ಜಗಳಗಳಿರುತ್ತವೆ. But it doesn't mean that you have to wait hate your parents. Doesn't mean that you have to disrespect your parents. ಆ ತಾಯಿ, ಆ ತಂದೆ ಅವರ ಒಂದು ಸ್ಯಾಕ್ರಿಫೈಸ್, ತ್ಯಾಗ ಅಂತ ಏನು ಹೇಳ್ತೀವಿ, ಅದಕ್ಕೆ ಸರಿಯಾದ ರೀತಿಯಲ್ಲಿ ನಾವೆಲ್ಲರೂ ನಡ್ಕೋಬೇಕು ಅಂತಂದರೆ, ನನಗೆ ಭಾಳ ಜನ ಹೇಳ್ತಾರೆ ಫ್ರೆಂಡ್ಸ್ಗಳೆಲ್ಲ, ನನ್ನ ಫ್ರೆಂಡ್ಸ್ಗಳು ಭಾಳ ಜನ ಅಮೇರಿಕಾ, ಇಂಗ್ಲೆಂಡು, ಆಸ್ಟ್ರೇಲಿಯಾದಲ್ಲಿದ್ದಾರೆ. ಅವ್ರು ಹೇಳ್ತಾರೆ, ಸರ್ ನನ್ನ ಮಗ ಅಮೇರಿಕಾದಲ್ಲಿ one of the biggest doctors, the greatest scientist, ನನ್ನ ಮಗ ಅವನೊಬ್ಬ ಬ್ರೈನ್ ಸ್ಪೆಷಲಿಸ್ಟು ಅಂತ ಹೇಳ್ತಾರೆ, ಹಾರ್ಟ್ ಸ್ಪೆಷಲಿಸ್ಟು ಅಂತ ಹೇಳ್ತಾರೆ, ಏನೇನೋ ಹೇಳ್ತಾರೆ. ಆದರೆ ಅವ್ರ ತಂದೆ ತಾಯಿ ಇಲ್ಲಿ ಹಾರ್ಟ್ ಪೇಷಂಟ್ ಆಗಿ ನರಳುತ್ತಾ ಇರ್ತಾರೆ. ನಾನು ಒಂದೇ ಮಾತು ಕೇಳಿದೆ, what is the use if you make your son and daughter a great doctor or engineer or scientist who is working in somewhere in some different countries, if they cannot come and treat you when you are in bed? ನಾನು ಡೆತ್ ಬೆಡ್ಡಲ್ಲಿದ್ದೀನಿ, ನಾನು ಸಾಯ್ತಾ ಇದ್ದೀನಿ, ನನ್ನ ನನ್ನ ಮಗ ಜಗತ್ತಿನಲ್ಲೇ ಕೊಂಡಾಡ್ತಕ್ಕಂಥ ದೊಡ್ಡ ಡಾಕ್ಟ್ರು, ನಾನೇ ಓದಿಸಿರೋದು, ಆದರೆ ಅವನಿಗೆ ನನ್ನನ್ನು ಬಂದು ಟ್ರೀಟ್ ಮಾಡೋಕ್ಕೆ ಟೈಮ್ ಇಲ್ಲ. ಇಂಥ ಮಕ್ಕಳು ನನಗೆ ಬೇಕಾಗಿಲ್ಲ. ನಿಮಗೇನಾದರೂ ಬೇಕಾ? No. That is why I said, I don't know whether you become a great scientist, engineer, doctor, ಏನಾಗ್ತಿರೋ ಗೊತ್ತಿಲ್ಲ. ಬಟ್ ನಾನು ನಿಮ್ಮಿಂದ ಅಪೇಕ್ಷೆ ಮಾಡೋದಂದರೆ, please try to become a good human being. I don't want to you be a great doctor or a great engineer or a great scientist. ನೀವು ಬಹಳ ದೊಡ್ಡ ಸೈಂಟಿಸ್ಟ್ ಅನ್ಸ್ಕೊಂಡ್ಬಿಟ್ಟು ಒಬ್ಬ ಕೆಟ್ಟ ವ್ಯಕ್ತಿ ಆಗೋದಾದರೆ ನೀವು ಡಾಕ್ಟರ್ ಆಗಿ ಏನು ಪ್ರಯೋಜನ ಈ ಸಮಾಜಕ್ಕೆ? ಎಂಜಿನಿಯರ್ ಆಗಿ ಏನು ಸಮ ಏನು ಪ್ರಯೋಜನ?
ಅದಕ್ಕೆ ಹೇಳ್ತಾರೆ, ನಮ್ಮ ಟೀಚರ್ಸ್ಗಳಿದ್ದಾರೆ, ನನಗೆ ನೆನಪಾಗ್ತಾ ಇದೆ. If a teacher ಏನೋ ಈ ಒಬ್ಬ ಡಾಕ್ಟ್ರು ಕೆಟ್ಟವರಾದರೆ ಒಬ್ಬ ವ್ಯಕ್ತಿ ಸಾಯ್ತಾನಂತೆ, ಒಬ್ಬ ಎಂಜಿನಿಯರ್ ಕೆಟ್ಟವನಾದರೆ ಒಂದು ಬಿಲ್ಡಿಂಗ್ ಸಾಯ್ತದಂತೆ, ಆದ್ರೆ ಒಬ್ಬ ಟೀಚರ್ ಕೆಟ್ಟವನಾಗ್ಬಿಟ್ರೆ ಇಡೀ ಜನ್ರೇಷನ್ ಸತ್ತೋಗ್ಬಿಡುತ್ತಂತೆ. That is the importance of a a teacher. So there are so many teachers here. I have I have worked as a teacher. I have worked as a teacher. I have enjoyed as a teaching as a great profession. I never dreamt to be a teacher. ನಾನು ಯಾವತ್ತೂ ನನ್ನ ಜೀವನದಲ್ಲಿ ಮೇಷ್ಟ್ರಾಗಿ ನನ್ನ ಜೀವನ ಶುರು ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ಜೀವನ ಶುರು ಮಾಡಿದೆ. ಶುರು ಮಾಡಿದಾಗ ಗೊತ್ತಾಯಿತು, what a noble profession it is, what a great profession it is. ಅದಕ್ಕೆ ಅಲೆಕ್ಸಾಂಡರ್ the great ಅಂತ ಒಬ್ಬ ಹಿಸ್ಟರಿನಲ್ಲಿ ಒಬ್ಬ ಬರ್ತಾನೆ, ನಿಮ್ಗೆ ಗೊತ್ತಿರಬೇಕು, ಗ್ರೀಕಲ್ಲಿ ಒಬ್ಬ ರಾಜ. ಅವನು ಹೇಳ್ತಾನೆ ಒಂದು ಮಾತು ತುಂಬ ಚೆನ್ನಾಗಿದೆ. I obtained from my father this body and life which is perishable. I obtained from my father the body and the life which is perishable. I obtained from my preceptor. Preceptor means guru, a teacher. I obtained my preceptor a life which is imperishable, which is imperishable. My father, my father brought me from heaven to earth. ಎಷ್ಟು ಚೆನ್ನಾಗಿ ಹೇಳ್ತೇನೆ ನೋಡಿ. My father brought me from heaven to earth, but my guru, my teacher Aristotle took me from earth to heaven. That is the greatness of teachers. ಅರ್ಥ ಆಗ್ತಾ ಇದೆಯಾ? ನಾನು ನನ್ನ ತಂದೆ ತಾಯಿ ನನಗೆ ಈ ದೇಹ ಕೊಟ್ಟರು, ಈ ಜೀವನ ಕೊಟ್ಟರು, ಅದು ಶಾಶ್ವತ ಅಲ್ಲ, ಅದು ನಶ್ವರ. ಆದರೆ ನನ್ನ ಗುರು, ನನ್ನ ಟೀಚರ್ ನನಗೊಂದು ಜೀವನ ಕೊಟ್ಟರು, ಆ ಜೀವನ ಶಾಶ್ವತವಾಗಿದೆ. ನನ್ನ ತಂದೆ ನನ್ನನ್ನು ಸ್ವರ್ಗದಿಂದ ಭೂಮಿ ಕರ್ಕೊಂಬಂದರು, ಆದರೆ ನನ್ನ ಗುರು ಅರಿಸ್ಟಾಟಲ್ ಭೂಮಿಯಿಂದ ಸ್ವರ್ಗಕ್ಕೆ ಕರ್ಕೊಂಡು ಹೋದ್ರು ಅನ್ನೋ ಮಾತನ್ನು ಹೇಳ್ತಾರೆ. That is a greatness of a teaching profession. ನಾಳೆ ನೀವು ಟೀಚರ್ ಆಗ್ತಿರೋ, ಸೈಂಟಿಸ್ಟ್ ಆಗ್ತಿರೋ, ಲಾಯರ್ ಆಗ್ತಿರೋ, whatever it is, but ನಾನು ಯಾವಾಗಲೂ ಒಂದೇ ಮಾತು ಹೇಳೋದು, ಏನಾದರೂ ಆಗು, ಮೊದಲು ನೀನು ಮಾನವನಾಗು ಅಂತ ಸಿದ್ದಯ್ಯ ಪುರಾಣಿಕರು ಹೇಳಿದರು. ಅದಕ್ಕಿಂತ ಹಿಂದೆ ನಾನೂರು ಐನೂರು ವರ್ಷಗಳ ಹಿಂದೆ ಪುರಂದರದಾಸರು ನಿಮಗೆ ಹೇಳಿದರು, ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡದಿರಿ, ಹುಚ್ಚಪ್ಪಗಳಿರ ಹುಚ್ಚಪ್ಪಗಳಿರ ಅಂತ ಹೇಳಿದರು. This life is a gift. Do you know what we are is a gift of God. What we become is a gift to God. ಅರ್ಥ ಆಗ್ತಾ ಇದೆಯಾ? What we are is a gift of God. ನೀವು ದೇವ್ರ ನಂಬೋದಾದ್ರೆ, ನಾನು it's a gift of my parents ಅಂತ ಅನ್ಕೋತೀನಿ. What you are is a gift of God. What you become is a gift to God. ನೀವು ಕೊಡಬಹುದಾದಂಥ ಬಹಳ ಶ್ರೇಷ್ಠವಾದ ಉಡುಗೊರೆ, ಕೊಡುಗೆ ಏನಪ್ಪ ಅಂತಂದರೆ, ನೀವು ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಈ ಸಮಾಜಕ್ಕೆ ಬರಬೇಕು. Only then you become an asset to this society. ಈ ಸಮಾಜಕ್ಕೆ ನೀವು ಅಸೆಟ್ ಆಗದಾಗ ನಿಮಗೆ ಬೇರೆಯವರ ನೋವು ನಿಮ್ಗೆ ಅರ್ಥ ಆಗುತ್ತೆ, ಬೇರೆಯವರ ಕಣ್ಣೀರು ನಿಮ್ಗೆ ಅರ್ಥ ಆಗುತ್ತೆ. ಅನ್ಫಾರ್ಚುನೇಟ್ಲಿ ಇವತ್ತು ನಮ್ಮ ಶಿಕ್ಷಣದಲ್ಲಿ ಟೀಚರ್ಸ್ಗಳು ಸಿಲೆಬಸ್ ಮಾತ್ರ ಪಾಠ ಮಾಡ್ತಾರೆ, ಸಿಲೆಬಸ್ ಬಿಟ್ಟು ಜೀವನ ಅಂದ್ರೇನು, ಜೀವನದ ಪಾಠವನ್ನು ಮಾಡೋದು ಭಾಳ ಕಡಿಮೆ.
ನಾನು I would request all my teachers who are present here, ನನ್ನ ಟೀಚರ್ಸ್ಗಳು ನನಗೆ ಮಾಡಿದ ಮೋಸವನ್ನು, ಅನ್ಯಾಯವನ್ನು ನೀವು ನಿಮ್ಮ ಮಕ್ಕಳಿಗೆ ದಯವಿಟ್ಟು ಮಾಡಬೇಡಿ. Please teach them the lessons of life, the lessons of life which are very very important. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಗೊತ್ತಾ? ನಾನು ಯೂನಿವರ್ಸಿಟಿ ಮೈಸೂರಿನಲ್ಲಿ ಗೋಲ್ಡ್ ಮೆಡಲಿಸ್ಟು, ಎಮ್ ಎನಲ್ಲಿ ಗೋಲ್ಡ್ ಮೆಡಲಿಸ್ಟು, ಎಲ್ಲ ಮೆಡಲ್ಗಳು ತಗೊಂಡು ನಾನು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಹತ್ರ ಹೋದರೆ ನನಗೆ ಜಾಬ್ ಕೊಡಲಿಲ್ಲ. I was refused the post of a lecturer because I was a gold medalist of my own university. ನಾನು ಮಾಡಿದ ತಪ್ಪೇನು? ಹಗಲು ರಾತ್ರಿ ಓದಿ ಹುಡುಗಾಟವಾಗಿ ಖುಷಿಯಾಗಿ ಎಂಜಾಯ್ ಮಾಡಬೇಕಾಗಿದ್ದ ಟೈಮ್ನಲ್ಲಿ ಗೋಲ್ಡ್ ಮೆಡಲ್ಗಳು ತಗೊಂಡ ನನಗೆ ಯೂನಿವರ್ಸಿಟಿ ಆಫ್ ಮೈಸೂರು ಹೇಳುತ್ತೆ, you are unfit to become a lecturer. ಅಲ್ಲಪ್ಪ, ನೀವೇ ನನಗೆ ಫಿಟ್ ಅಂತ ಹೇಳಿ ಗೋಲ್ಡ್ ಮೆಡಲ್ ಕೊಟ್ರಿ, ಫಸ್ಟ್ ರ್ಯಾಂಕ್ ಅಂತ ಹೇಳಿದ್ರಿ ನನ್ನ ಸಬ್ಜೆಕ್ಟಲ್ಲಿ, and now you are saying that I am not eligible to become a lecturer. Yes, I was thrown out of my university. ಹಂಗಂದ್ಬಿಟ್ಟು ಕೈ ಕೂತ್ ಕೈ ಕಟ್ಟಿ ಕೂತ್ಲಿಲ್ವಲ್ಲ, ಕೂರ್ಲಿಲ್ವಲ್ಲ. ನಿಮ್ಮಲ್ಲಿ ಸ್ವಂತಿಕೆ ಅನ್ನೋದಿದ್ರೆ, ನಿಮ್ಮಲ್ಲಿ ಯೋಗ್ಯತೆ ಸಾಮರ್ಥ್ಯ ಅನ್ನೋದಿದ್ರೆ, ನಿಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದಿದ್ರೆ, ನಿಮ್ಮಲ್ಲಿ ನಿಮ್ಮ ಬಗ್ಗೆ ನಂಬಿಕೆ ಇದ್ರೆ, ಅದೇ ವಿವೇಕಾನಂದ ಹೇಳೋದು, have faith in yourself. ಯಾರನ್ನೋ ನಂಬಿ ಹಾಳಾಗುವ ನಾವು, ದೇವರು ಧರ್ಮ ಅದು ಇದು ಅಂತೇಳಿ ಗಂಟೆ ಗಂಟೆ ಕಳೆಯುವ ನಾವು, ನಮ್ಮಲ್ಲಿರುವಂಥ ಸಾಮರ್ಥ್ಯಗಳನ್ನು ಯಾಕೆ ನಾವು ನಂಬೋದಿಲ್ಲ? Please have faith in yourself, have confidence in yourself. That is the greatest strength you have. ನಿಮಗೆ ನಿಮ್ಮಲ್ಲಿ ನಂಬಿಕೆ, ಆತ್ಮವಿಶ್ವಾಸ ಇದ್ದಾಗ ಸಹಜವಾಗಿಯೇ ನೀವು ನಿಮ್ಮ ತಂದೆ ತಾಯಿಯಲ್ಲಿ ನಿಮ್ಮ ಬಗ್ಗೆ ಆತ್ಮವಿಶ್ವಾಸ ಅಥವಾ ವಿಶ್ವಾಸ ಬರುವ ಹಾಗೆ ಸಾಧ್ಯ ಆಗ್ತದೆ. ಈ ಕೆಲಸವನ್ನು ನೀವೆಲ್ಲರೂ ಮಾಡೋಕ್ಕೆ ಸಾಧ್ಯವಾಗೋದಾದರೆ ಎಷ್ಟೇ ತೊಂದರೆಗಳು ಬರಲಿ, ಯಾವುದೇ ಕಾರಣಕ್ಕೂ ನಿಮ್ಮ ಶಿಕ್ಷಣವನ್ನು ಮಾತ್ರ ಮಧ್ಯದಲ್ಲಿ ನಿಲ್ಲಿಸಬಾರ್ದು. ನಿಮಗೇನು ಆಸಕ್ತಿ ಇದೆ ಮುಂದುವರಿಸಿ. Please do not stop your education in the middle, continue your education. ಯಾಕೆಂದರೆ ಅಷ್ಟು ಸುಲಭವಾಗಿ ಏನೂ ಕೂಡ ಸಿಗೋದಿಲ್ಲ. ನಾವು ಪ್ರಯತ್ನ ಮರು ಪ್ರಯತ್ನಗಳು ಮಾಡ್ತಾನೆ ಇರಬೇಕು. ಮರಳಿ ಯತ್ನವ ಮಾಡಿದರೆ ಮಾತ್ರ ಜೀವನದಲ್ಲಿ ನಾವೊಂದಷ್ಟು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನು ಹೇಳ್ತಾ ಜಾಸ್ತಿ ಮಾತಾಡದೆ ಅಂತ ಅನಿಸುತ್ತೆ. ಇಷ್ಟೊತ್ತು ನೀವು ನನ್ನನ್ನು ಸಹಿಸ್ಕೊಂಡ್ರಲ್ಲ, ನಮಸ್ಕಾರ, ಧನ್ಯವಾದಗಳು.
Thank you, sir, for your valuable and eye-opening words. We are truly